ಗ್ರಾಮವನ್ನ ಕಂದಾಯ ಗ್ರಾಮವನ್ನಾಗಿ ಮಾಡದೆ ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸದೆ ನಿರ್ಲಕ್ಷಿಸಿದ್ದರಿಂದಾಗಿ ಮತದಾನ ಬಹಿಷ್ಕರಿಸುವಂತಹ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಗಡಿ ಭಾಗದ ಹಳವ ತರ್ಲಗಟ್ಟ ಗ್ರಾಮದಲ್ಲಿ ನಡೆದಿದೆ. ಹಲವಾರು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವ ಗ್ರಾಮಕ್ಕೆ ಅಗತ್ಯ ಸೌಲಭ್ಯ ಕಲ್ಪಿಸುವಂತೆ ಹಲವಾರು ಬಾರಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಆದಾಗ್ಯೂ ಯಾರೊಬ್ಬರೂ ತಮ್ಮ ಗ್ರಾಮದ ಕಡೆಗೆ ಗಮನ ನೀಡಿಲ್ಲ. ಅಲ್ಲದೆ ಪ್ರತಿ ಬಾರಿಯೂ ಪೊಳ್ಳು ಭರವಸೆ ನೀಡುವ ಮೂಲಕ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೀಗಾಗಿ ಈಗ ಮತದಾನ ಬಹಿಷ್ಕರಿಸಿದ್ದು, ನಮ್ಮ ಗ್ರಾಮವನ್ನ ಕಂದಾಯ ಗ್ರಾಮವೆಂದು ಘೋಷಿಸಿ ಮನೆ, ರಸ್ತೆ, ರೇಷನ್ ಕಾರ್ಡ್ ಸೇರಿದಂತೆ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ. ಇನ್ನು ಮಾಹಿತಿ ತಿಳಿದು ಗ್ರಾಮಸ್ಥರ ಮನವೊಲಿಗೆ ತಹಸೀಲ್ದಾರ್ ಮುಂದಾಗಿದ್ದು, ತಹಸೀಲ್ದಾರ್ ಮನವೊಲಿಗೆ ಗ್ರಾಮಸ್ಥರು ಒಪ್ಪಿಕೊಳ್ಳುತ್ತಾರಾ ಕಾದು ನೋಡಬೇಕಿದೆ.
ನಮ್ಮೂರು ಕಂದಾಯ ಗ್ರಾಮ ಆಗಿಲ್ಲ, ನಮ್ದು ಅದೊಂದು ಬೇಡಿಕೆ ಐತಿ.
ಬೇಡಿಕೆ ಐತಿ.
ಇದು ಭಾಳ ದಿನ ಮೂವತ್ತು ವರ್ಷದಿಂದ ಇಲ್ಲೇ ಜನ ವಾಸ ಮಾಡ್ಕೋತ ಅದಾರ. ಮಾಡ್ತೀವಿ ಅಂತೇಳಿ ಎಲ್ಲ ಅಧಿಕಾರಿಗಳು ಹೇಳ್ತಾರೆ, ರಾಜಕಾರಣಿಗಳು ಹೇಳ್ತಾರೆ, ಓಟ್ ಹಾಕ್ಸೋತಾರೆ, ಹೋಗ್ತಾರೆ. ಇಲ್ಲಿ ಯಾವುದೇ ಸಿಮೆಂಟ್ ಕಾಲುವೆ ಆಗಲಿ, ಮೂಲಭೂತ ಸೌಕರ್ಯ ಆಗಲಿ, ಯಾವುದೂ ಕೆಲಸ ಇಲ್ಲೇ ಆಗಿಲ್ಲ.
ಯಾವುದು ಕಸ ಆಗಿಲ್ಲ ನಮ್ಮಲ್ಲಿ, ಆಗಿಲ್ಲ.
ಅದ್ರ ಸಂಬಂಧ ನಾವು ಈ ಸಲ ಇದನ್ನ ಓಟು ಡನ್ ಮಾಡೋಣ.
Suresh Yaligar, nine live news, Shiggavi.